ಹಿಂದೂ ಮುಖಂಡರು ಕಾರ್ಯಕರ್ತರ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಸರ್ಕಾರದ ವಿರುದ್ಧ chakravarti sulibele ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ನನ್ನನ್ನ ಹೇಟ್ ಮಾಡುತ್ತೆ, ನನ್ನನ್ನ ಕಂಡ್ರೆ ಕಾಂಗ್ರೆಸ್ನವರಿಗೆ ಕೋಪ. ಐಜಿ, ಡಿಐಜಿ ಎಲ್ಲಾ ಪೊಲೀಸ್ ಠಾಣೆಗಳಿಂದ ಮಾಹಿತಿಯನ್ನ ಕೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೈದರ ಜೂನ್ ವರೆಗೆ ಇರೋ ಕೇಸ್ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ. chakravarti sulibele ಮೇಲೆ ಯಾವ್ಯಾವ ಕೇಸ್ ದಾಖಲಾಗಿದೆ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಹೇಗಾದ್ರೂ ಮಾಡಿ ನನ್ನನ್ನ ಒಳಗೆ ಹಾಕುವ ಪ್ಲಾನ್ಗಳು ಕೂಡ ಆಗ್ತಾ ಇದೆ, ನನ್ನ ವಾಯ್ಸ್ ಸೈಲೆಂಟ್ ಮಾಡಬಹುದಾ ಅಂತ ನೋಡ್ತಾ ಇದ್ದಾರೆ. ಇದ್ಯಾವುದಕ್ಕೂ ನಾನು ಹೆದರೋದಿಲ್ಲ, I don't care ಅಂತ ಹೇಳ್ತಾ ಇದ್ದಾರೆ chakravarti sulibele.
ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ I G D I ಜಿಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿ ಅವರ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗ್ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ಒಳ ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು ಹದಿನೈದು ಇಪ್ಪತ್ತು ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ ಐದು ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ ಇಪ್ಪತ್ತೈದು ಸಾವಿರ ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀನ್ ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತ ಅಷ್ಟೇ.